ಸ್ಟಾರ್ಟ್ ಮಾಡಿದ್ರಿ ಫಸ್ಟ್?
ನನ್ನ ಕಡೆ ದುಡ್ಡೇನೇ ಇದ್ದಿದ್ದಿಲ್ಲ. ನಾನು ಆಕ್ಚುಲಿ ಒಂದು 3,500 ರೂಪಾಯಿ ಕೊಟ್ಟ ಒಂದು ಸ್ವಲ್ಪ ಮಸಾಲೆ ತೊಗೊಂಡೆ ರೀ ನಾನು. ಮಸಾಲೆ ತಗೊಂಡು ಅವು ಪಾವ್ ಕಿಲೋ, ಅರ್ಧ ಕಿಲೋ, 1 ಕಿಲೋದು ಹಿಂಗೆ ಮಸಾಲೆ ಸ್ಟಾರ್ಟ್ ಮಾಡಿದೆ ನಾನು. 3,500 ರೂಪಾಯಿದಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡಿನು.
ಸ್ಟಾರ್ಟ್ ಆಗಿದ್ದು. ಹಾಂ, ನಮಸ್ಕಾರ ರೀ, ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ. ಇವತ್ತು ಶಿವಪಾರ್ವತಿ ಜಾತ್ರೆ 2025ಕ್ಕೆ ಒಂದು ವಿಶೇಷ ವಿಡಿಯೋನ ತೆಗೆದುಕೊಂಡು ಬಂದೀನಿ. ಇದನ್ನು ನೋಡ್ತಿದ್ದೀರ, ನಂದೇ ಚಾನಲ್ದು ಲೋಗೋ ಹೇಗೆ ಬಂತು ಮತ್ತು ಯಾಕೆ ಬಂತು, ನನ್ನ ಚಾನಲ್ಗೆ ಯಾರು ಸಪೋರ್ಟ್ ಆಗಿ ನಿಂತಿದ್ದಾರೆ, ಯಾರು ಪಿಲ್ಲರ್ ಆಗಿ ನಿಂತಿದ್ದಾರೆ, ಮತ್ತು ಯಾಕೆ ಇದನ್ನು ಈ ಟಿ ಶರ್ಟ್ ಈ ಸಲ ಮಾಡಿಸ್ಬೇಕಾಯ್ತು ಅನ್ನೋದು ಪೂರ್ಣ ವಿಡಿಯೋ ನೋಡಿದರೆ ಗೊತ್ತಾಗತ್ತೆ. ಇದು ಪ್ರಮೋಷನ್ ಮಾಡ್ತಾ ಇದ್ದೀನಿ ಫ್ರೀಯಾಗಿ ನಿಮ್ಮದು. ನೋಡಿ ಹೇಗಿದೆ ನಿಡೋಣಿ ಪ್ರಾಡಕ್ಟ್ ಅಂತೇಳಿ ನೋಡಿದ್ರ. ಈ ನಿಡೋಣಿ ಪ್ರಾಡಕ್ಟು ಮತ್ತು Nidoni spl news ಎರಡೂ ಅವಿಭಾಜ್ಯ ಅಂಗ. ಹೀಗಾಗಿ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ಲಿಕ್ಕೆ ನಮ್ಮ ಸ್ನೇಹಿತರು ಬಂದಿದ್ದಾರೆ. ಅವರಿಗೆ ಒಂದು ಕೋಟಿ ನಮಸ್ಕಾರ ತಿಳಿಸಿ, ನಿಮ್ಮದು ಈ ಥರ ಏನಾದರೂ ಬಿಸ್ನೆಸ್ ಇದ್ದರೆ ಖಂಡಿತವಾಗಿ ತಪ್ಪದೆ, ಅಥವಾ ನಾನು ಬಿಸ್ನೆಸ್ ಮಾಡಬೇಕು, ನಾನು ಏನಾದರೂ ಕಂಪ್ನಿ ತೆಗಿಬೇಕಂತ ಯೋಚನೆ ಇದ್ದರೆ, ಅಥವಾ ಓನ್ ಬಿಸ್ನೆಸ್ ಮಾಡಬೇಕಂತ ಯಾರೆಲ್ಲ ಮಾಡಿದಿರಿ, ಈ ವಿಡಿಯೋನ ಪೂರ್ಣ ನೋಡಿದರೆ ನಿಮಗೆ ಅರ್ಥವಾಗತ್ತೆ ಯಾಕೆ ಈ ಟಿ ಶರ್ಟ್ ಬಂತು, ನನ್ನ ಲೋಗೋ ಇಲ್ಲೇಕೆ ಬಂತು, ಅವ್ರದ್ದು ಇಲ್ಲೇಕೆ ಬಂತು ಎಲ್ಲ ತೋರಿಸ್ತೀನಿ ರೀ. ಹಿಂಗಾಗಿ ಸ್ಕಿಪ್ ಮಾಡಬೇಡ್ರಿ. ಸ್ಕಿಪ್ ಮಾಡಿದರೆ ನಿಮ್ಗೇನು ತಿಳಿಯಲ್ಲ. ಯಾರಿಗೆ ಇಂಟ್ರೆಸ್ಟ್ ಇದೆ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಒಂದು ಸುಂದರವಾದ ಕಮೆಂಟ್ ಹಾಕ್ರಿ. ಅದ್ಭುತವಾದ ವಿಚಾರಗಳನ್ನು ತೊಗೊಂಡು ಬಂದೀನಿ. ಇವತ್ತು ಪ್ರಮೋಷನ್ ಮಾಡ್ತಾ ಇದ್ದೀವಿ, ಏನಂಬುದು ನೆಕ್ಸ್ಟ್ ನೋಡ್ರಿ. ಹೆಂಗಿದ್ರಿ ಸರ್ ನಮ್ಮದು ಇದು ಈ channel logo, Nidoni spl news logo. ಈ ಥರ ಟಿ ಶರ್ಟ್ ಹಾಕ್ಕೊಂಡು ನಾನು ನಿಮ್ಮ ಊರಿಗೆ ಬರ್ತೀನಿ ರೀ. ನೀವು ಐಡೆಂಟಿಫಿಕೇಷನ್ ಮಾಡಿರಿ, ಗುರ್ತಾ ಹಿಡ್ರಿ. ಏನೋ ಒಂದು ಖುಷಿಯಿಂದ ಹಾಯ್ ಬಾಯ್ ನಮಸ್ಕಾರ ರೀ ಅಂತ ಅಷ್ಟೇ ಹೇಳ್ರಿ ಸಾಕು. ಏನೋ ಒಂದು ಕುಶಲ ಉಪಹಾರಿ ಅಂದರೆ ಏನೋ ಒಂದು ಮಾತುಕತೆ ಮಾಡೋಣ ಅಂಥೇಳಿ ಈ ಟಿ ಶರ್ಟನ್ನು ಮಾಡಿ ಬ್ರ್ಯಾಂಡಾಗಿ ಮಾಡ್ತಾ ಇದ್ದೀವಿ. ಬನ್ನಿ ಅದ್ರ ಬಗ್ಗೆ ಎಲ್ಲ ಹೇಳೋಣ. ಇವತ್ತು ಡೈರೆಕ್ಟ್ ಯಾವುದೂ ವಿಷಯ ಇಲ್ಲ, ಡೈರೆಕ್ಟಾಗಿ ನಿಮಗೆ ಒಂದು ವಿಷಯ ಅದ್ಭುತ ಒಂದು ಇಂಪಾರ್ಟೆಂಟ್ ವಿಷಯನ ಹೇಳ್ತೀನಿ. ಯಾರೆಲ್ಲ ಬಿಸ್ನೆಸ್ ಮಾಡ್ತಾ ಇದ್ದೀರಿ ಅಥವಾ ಹೊಸ ಹೊಸ ಕಂಪ್ನಿಗಳನ್ನು ನೀವು ಮಾಡಬೇಕಂತ ಯಾರಿಗೆ ಇಂಟ್ರೆಸ್ಟ್ ಇದೆ ಅವರು ಈ ವಿಡಿಯೋನ ನೋಡಬೇಕು. ಸರ್ ನಮಸ್ಕಾರ ನಿಮ್ಗೆ.
ನಮಸ್ಕಾರ ಸರ್.
ನಿಮ್ಮ ಹೆಸರು ಏನು ಹೇಳ್ರಿ ನಿಮ್ಗೆ?
ನಮ್ಮ ಹೆಸರು ಶಿವಪ್ಪ ತೇರದಾಳ ಅಂತೇಳಿ.
ಹಾಂ ಹಾಂ ಹಾಂ
ನಾವು ನಿಡೋಣಿ ಅವ್ರಿ. ಆದ್ರೆ ನಾವು ಡಿಪ್ಲೊಮಾ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮುಗಿಸಿ ಒಂದೆರಡು ವರ್ಷ ಸೌದಿ ಅರೇಬಿಯಾದಾಗ ಮಾಡಿ, ಒಂದು 26 ವರ್ಷ ಪುಣಾದಾಗ engineer, senior engineer, assistant manager, manager, senior manager ತನಕ ನಾವು ಜಾಬ್ ಮಾಡೀವಿ ರೀ.
ಇಂಜಿನಿಯರ್. ಹಾಂ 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 ಹಾಂ
ಆದ್ರೆ ನಮ್ಮದು ಜಾಬದು ಪ್ರೊಫೈಲ್ ಅಂದ್ರೆ ನಾವು ಪರ್ಚೇಸ್ ಡಿಪಾರ್ಟ್ಮೆಂಟ್ದಾಗ ಮಾಡೀವಿ ರೀ. ಅದ್ರ ಸಂಬಂಧ ಸ್ವಲ್ಪ ಬಿಸ್ನೆಸ್ ಬಗ್ಗೆ ನಮ್ಗೆ ಅದ್ರದ್ದು ಎಥಿಕ್ಸ್ ಗೊತ್ತದ, ಬಿಸ್ನೆಸ್ ಹೆಂಗೆ ಮಾಡ್ಬೇಕು ಅನ್ನೋದು.
ಹಾಂ ಹಾಂ
ಅದ್ರ ಸಲುವಾಗಿ ನಾನೇ ಸ್ವತಃ ಯಾಕೆ ಮಾಡಬಾರ್ದು ಅಂತೇಳಿ ಒಂದು 1.5 ವರ್ಷದಿಂದ ನಾನೇ ಸ್ಟಾರ್ಟ್ ಮಾಡಿದೆ ರೀ ನಿಡೋಣಿ ಪ್ರಾಡಕ್ಟ್ ಅಂತೇಳಿ.
ಹಾಂ ಒಂದು ವರ್ಷದಿಂದ, ಒಂದೂವರೆ ವರ್ಷ.
1.5 ವರ್ಷದಿಂದ ರೀ.
ಹಾಂ ಹಾಂ
ಲಾಸ್ಟ್ ಏಪ್ರಿಲ್ದಿಂದ ಸ್ಟಾರ್ಟ್ ಮಾಡೀನಿ ನಾ.
ಹಾಂ
ಒಂದು ITR ತುಂಬಿನ್ರಿ.
ಹಾಂ
ಮತ್ತು ಪ್ರತಿ ತಿಂಗಳನ್ನು ನಾನು ಟ್ಯಾಕ್ಸ್ ರಿಟರ್ನ್ ಮಾಡ್ತಾನು, GST ತೆಗ್ಸಿನು, ಯಾಕಂದ್ರೆ ಲೀಗಲ್ ಬಿಸ್ನೆಸ್.
ಹಾಂ ಹಾಂ ಹಾಂ, ಲೀಗಲ್ ಆಗಿರ್ಬೇಕು.
ಮತ್ತು ಮಾರ್ಕೆಟಿಂಗ್ ಹೆಚ್ಚು ಮಾಡ್ತಾನ.
ಹಾಂ
ಮಾರ್ಕೆಟಿಂಗ್ ಸ್ವಲ್ಪ ಫೈನಾನ್ಸ್ ಮ್ಯಾನೇಜ್ ಮಾಡ್ಕೊತ ಬಿಸ್ನೆಸ್ ಮಾಡೀನಿ ರೀ, ಚೆನ್ನಾಗಿ ನಡೆದದ.
ಹಾಂ ಹಾಂ ಹಾಂ. ಅಲ್ಲ, ನಿಮ್ಮದು ಏನು ಹೆಸರಿಟ್ರಿ? ನಿಮ್ದು ಏನು ಇದು?
ನಮ್ಮದು ಆ್ಯಕ್ಚುಲಿ ನಮ್ಮ ದೇಶದೊಳಗೆ ಬೇರೋಜ್ಗಾರಿ ಹೆಚ್ಚಾಗ್ಯದ.
ಹಾಂ
ಆ ಉದ್ದೇಶಕ್ಕಾಗಿ ಅಂದ್ರೆ ಜನರಿಗೆ ನೌಕರಿ ಸಿಗ್ತಾ ಇಲ್ಲ.
ಹಾಂ
ಟೋಟಲ್ ನಮ್ಮ ದೇಶದ ಜನಸಂಖ್ಯೆನ 150 ಕೋಟಿ, ಆದ್ರೆ ಗೌರ್ಮೆಂಟ್ ನೌಕರಿ ಇರುವ ಒಂದು 20 ಕೋಟಿ, ಉಳ್ಕಿದ 130 ಕೋಟಿ ಜನ ಹೆಂಗೆ ಬದುಕಬೇಕು?
ಹಾಂ ಹಾಂ ಹಾಂ
ಶಿಕ್ಷಣ ಈಗ ಅತಿ ಸ್ಪೀಡ್ಲೇ ಬೆಳಿಲಾಗ್ತದೆ, ಪ್ರತಿಯೊಬ್ಬರು ಎಜುಕೇಟೆಡ್ ಆಗ್ತಾ ಇದ್ದಾರೆ.
ಹಾಂ ಆಗುತ್ತೆ. ಹಾಂ
ಆದ್ರೆ ಅವ್ರಿಗೆ ಭೂಮಿಯಲ್ಲಿ ಕಷ್ಟ ತಿನ್ನೋದು ಅಂತ ಕೆಲಸ ಆಗ್ತಾ ಇಲ್ಲ.
ಹಾಂ, ಅಂದ್ರೆ ಆದಾಯ ಪ್ರಾಫಿಟ್ ಕಮ್ಮಿ
ಇಲ್ಲ, ಅವರು ನಿರುದ್ಯೋಗಿನೇ ಆಗಿ ತಯಾರಾಗ್ಲತ್ತಾರ.
ಆಗುತ್ತೆ.
ಅವ್ರು ಸುಶಿಕ್ಷಿತರೋಗಿ ನಿರುದ್ಯೋಗಿ ಆಗ್ತಾರಲ್ಲ, ಅದು ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಪ್ರತಿಯೊಂದು ಊರಾಗ ಪ್ರತಿಯೊಬ್ಬರು ಅಟ್ಲೀಸ್ಟ್ ಒಬ್ರಿಬ್ರು ಎಜುಕೇಟೆಡ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ದವ್ರು ತಮ್ಮ ಊರೊಳಗೆ ಹುಡುಗರಿಗೆ ಪ್ರಮೋಟ್ ಮಾಡಿ ತಾವು ಅದನ್ನು ಮಾಡಿ ಅದ್ರಾಗ ಇಳಿದು ಅದನ್ನೆಲ್ಲ ಮಾಡಿ ತಾವು ತೋರಿಸಿದ್ರಂದ್ರ ಮುಂದಿನ ಪೀಳಿಗೆ ಸಹಿತ ಅದನ್ನು ಮಾಡಿ ತಮ್ಮ ಸ್ವಾವಲಂಬಿ ಜೀವನವನ್ನು ಮಾಡ್ಬೋದು.
ಹಾಂ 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 ಹ್ಞೂ ಹ್ಞೂ ಹಾಂ ಮಾಡುವ.
ಅದಕ್ಕೆ ಬಿಸ್ನೆಸ್ ಮಾಡ್ರಿ, ಸಣ್ಣ ಪ್ರಮಾಣ ಜೀರೋದಿಂದ ಯಾರು ಸ್ಟಾರ್ಟ್ ಮಾಡ್ತಾರಲ್ಲ ಅವ್ರು ಸಕ್ಸಸ್ ಆಕಾರಂತ ಒಂದು ಹಿಸ್ಟ್ರಿ ಹೇಳ್ತದ ಬಿಸ್ನೆಸ್ದಾಗ.
ಹ್ಞೂ ಹಾಂ. ಅಲ್ಲ, ನೀವು ಮೊದಲು ಯಾವುದು ಸ್ಟಾರ್ಟ್ ಮಾಡಿದ್ರಿ ಫಸ್ಟ್?
ನನ್ನ ಕಡೆ ದುಡ್ಡೇನೇ ಇದ್ದಿದ್ದಿಲ್ಲ. ನಾನು ಆ್ಯಕ್ಚುಲಿ ಒಂದು 3,500 ರೂಪಾಯಿ ಕೊಟ್ಟ ಒಂದು ಸ್ವಲ್ಪ ಮಸಾಲೆ ತೊಗೊಂಡೆ ರೀ ನಾನು.
ಹಾಂ,
ಮಸಾಲೆ ತೊಗೊಂಡು ಅವು ಪಾವು ಕಿಲೋವ, ಅರ್ಧ ಕಿಲೋವ, 1 ಕಿಲೋದು ಹಿಂಗೆ ಮಸಾಲೆ ಸ್ಟಾರ್ಟ್ ಮಾಡಿದೆ ನಾನು. 3,500 ರೂಪಾಯಿದಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡೀನು.
ಸ್ಟಾರ್ಟ್ ಆಗಿದ್ದು. ಹಾಂ
ಸ್ಟಾರ್ಟ್ ಮಾಡಿ ನನಗೆ ಯಾಕಂದ್ರೆ ನಾಲೆಜ್ ಆಲ್ರೆಡಿ ಭಾಳ ಇತ್ತು.
ಹಾಂ
ಆದ್ರೆ ನನಗೆ ಕಸ್ಟಮರ್ ಹೆಂಗಿರ್ತಾರೆ, ಏನು ಯಾವ ಏರಿಯಾದಾಗ ಏನೇನು ಎಲ್ಲ ನೋಡ್ಕೋತಿದ್ದೆ. ಮಸಾಲೆ ಮಾರ್ಕೋತ ಹೋದಾಗ ನನಗೆ ಕಸ್ಟಮರ್ ರಿಕ್ವೈರ್ಮೆಂಟ್ ಬೇರೆ ಬೇರೆ ಬೇಡಿಕೆಗಳು ಬಂದವು.
ಹಾಂ
ಆ ಬೇರೆ ಬೇರೆ ಬೇಡಿಕೆಗಳನ್ನು ಈಡೇರಿಸುವಂತ ನಾಲೆಜ್ನು ನನ್ನ ಕಡೆ ಇತ್ತು.
ಹಾಂ
ಅದಕ್ಕೆ ಸಾವಕಾಶವಾಗಿ ನಾನು ಏನು ಮಾಡಿದೆ, ಮಸಾಲೆ ಬಿಸ್ನೆಸ್ ಮಾಡೋದ್ರಿಂದ ನನಗೇನು ಬರೀ ಪೆಟ್ರೋಲ್ ಖರ್ಚು ಹೋಗ್ತಿತ್ತು, ಅದು ಪ್ರಾಫಿಟ್.
ಗೊತ್ತಾಯ್ತು. ಹಾಂ
ಅದಕ್ಕೆ ಅದು ನನಗೆ ಸ್ವಲ್ಪ ಹೊಟ್ಟಿನೂ ತುಂಬವಲ್ದಾಯ್ತು. ಮುಂದೆ ಅದೇ ಬಂದಿದ್ದು ಸ್ವಲ್ಪ ದುಡ್ಡದೊಳಗೆ ಮಾತ್ರ ಹ್ಯಾಂಡ್ ಗ್ಲೌಸ್ ಚಾಲು ಮಾಡಿದೆ.
ಹಾಂ, ಅಂದರೆ ಫ್ಯಾಕ್ಟ್ರಿ ಬೇಕಾಗು ಫ್ಯಾಕ್ಟ್ರಿ.
ಫ್ಯಾಕ್ಟ್ರಿ ಬೇಕು, ಕನ್ಸ್ಯೂಮೇಬಲ್ ಐಟಮ್ಸ್ ಚಾಲು ಮಾಡಿದೆ.
ಹಾಂ
ಹ್ಯಾಂಡ್ ಗ್ಲೌಸ್ ಒಳ್ಳೆ ಬಿಸ್ನೆಸ್, ಎಲ್ಲರಿಗೆ ಹತ್ತಿರ್ತಾವು, ಮತ್ತು ಅವ್ರ ಸೇವಾನು ಹಾಕದ, ಜನರು ಏನು ಅಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಅವ್ರ ಸೇಫ್ಟಿ ಹಾಕದ.
ಹಾಂ, ಅವ್ರ ಸೇಫ್ಟಿನೂ
ಸೇಫ್ಟಿ ಪ್ರತಿಯೊಂದು ಫೀಲ್ಡ್ದೊಳಗೆ ಭಾಳ ಮಹತ್ವದ್ದು. ಕೈ ಹೋತು, ಕಾಲು ಹೋತು, ತಲೆ ಹೋತು, ಹಿಂಗೇನು ಆಗ್ಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಸೇಫ್ಟಿ ಐಟಮ್ಸ್ ಎಲ್ಲ ಮಾರ್ತೇನ್ರಿ ನಾ ರೀ.
ಹೌದು. ಹಾಂ ಹಾಂ, ಟೋಟಲ್ ಎಲ್ಲ.
ಟೋಟಲ್ ಎಲ್ಲ cotton vest, safety shoes, safety goggles, ear plugs, safety helmets, safety shoes ಮತ್ತು ಇವೆಲ್ಲ ಕೊಡ್ತೇನೆ ರೀ.
ಹಾಂ ಹಾಂ ಹ್ಞೂ ಹಾಂ
ಇನ್ನು ಕನ್ಸ್ಯೂಮೇಬಲ್ ಒಳಗಂದ್ರೆ ಪ್ಲಾಸ್ಟಿಕ್ ಬ್ಯಾಗ್ಸ್ ಕೊಡ್ತೇನೆ.
ಹಾಂ
ಮಟೀರಿಯಲ್ ಪ್ಯಾಕ್ ಮಾಡಿ ಎಕ್ಸ್ಪೋರ್ಟ್ ಮಾಡುವಂಥ ಎಕ್ಸ್ಪೋರ್ಟ್ ಕ್ವಾಲಿಟಿ ಮಟೀರಿಯಲ್ ಕೊಡ್ತೀವಿ ನಾವು. ಪ್ಲಾಸ್ಟಿಕ್ದೊಳಗೆ PP bag ಕೊಡ್ತೀವಿ, ಮತ್ತು PSI ಬ್ಯಾಗ್ನು ಕೊಡ್ತೀವಿ.
ಹ್ಞೂ ಹಾಂ
ಅದು ಮಾಡ್ತಾ ಮಾಡ್ತಾ ನಾನು ಏನು ಮಾಡ್ತಾ ಇದ್ದೀನಿ, house keeping material, toilet cleaning, shop floor cleaning, glass cleaning, ಹಿಂಗೆ R1 R2 RT ಅಂತೇಳಿ ಅದ್ರಾಗ ಲಿಕ್ವಿಡ್ ಬರ್ತಾವು.
ಹಾಂ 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 ಪಾರ್ಟ್ ಮಾಡ್ಕೊಂಡು
ಅವು ಯಾವ್ಯಾವ ಕೆಲ್ಸಕ್ಕೆ ಏನೇನು ಕ್ಲೀನ್ ಮಾಡಕ್ ಬೇಕಾಗ್ತಾವ ಅವು ತಸ್ಕಿ ಅಂತೇಳಿ ಒಂದು ಕಂಪ್ನಿ ಅದ. ಆ ತಸ್ಕಿ ಪ್ರಾಡಕ್ಟ್ಸ್ನ ನಾನು ಸೇಲ್ ಮಾಡ್ತಾ ಇದ್ದೀನಿ.
ಸೇಲ್ ಮಾಡ್ತಾರೆ.
ದೊಡ್ಡ ದೊಡ್ಡ ಕಂಪ್ನಿಯವರು ತಸ್ಕಿ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಾರೆ.
ಯೂಸ್ ಮಾಡ್ತಾರೆ. ಯಾವ್ದು ಬ್ರ್ಯಾಂಡೆಡ್ ಕ್ವಾಲಿಟಿ ಅದ ಅದನ್ನ.
ಹೌಸ್ ಹಾ, ಯಾಕಂದ್ರೆ ಅದ್ರದ್ದು ಕ್ವಾಲಿಟಿ ಅದ, ಅದು ಪ್ರೂವನ್ ಕ್ವಾಲಿಟಿ ಅದ, ಅದ್ರ ಸಂಬಂಧ ನಾವು ಕೊಡ್ತಾ ಇದ್ದೀವಿ ರೀ.
ಹ್ಞೂ
ಈ ರೀತಿ ನಾನು ಮಷಿನಿಂಗ್ ಪಾರ್ಟ್ಸ್ನು ಮಾಡ್ತೀನಿ.
ಹಾಂ
ಕೆಲವೊಂದು ಫೋರ್ಜಿಂಗ್ ಕಂಪ್ನಿಗಳು ಫೋರ್ಜಿಂಗ್ ತಯಾರು ಮಾಡ್ತಾರ, ಅದಕ್ಕೆ ಮಷಿನಿಂಗ್ ಮಾಡಿಸಿನೂ ನಾನು ಕೊಡ್ತೇನೆ.
ಹಾಂ
ಈ ರೀತಿ ನನ್ನ ಬಿಸ್ನೆಸ್ ಏನದ ಒಂದ್ 1.5 ವರ್ಷ ಆಯ್ತು, ಚೆನ್ನಾಗಿ ನಡ್ದದ್ರಿ.
ಹಾಂ ಹಾಂ.
ಅದನ್ನ ಮಾಡ್ಕೋತ ಮಾಡ್ಕೋತ ನಾನು ಏನ್ ಮಾಡ್ತೇನೆ ರೀ, ಅದರ್ಸ್ ಇನ್ಕಮ್ ಅಂದ್ರೆ ನಾ ಯಾವಾಗ ಫ್ರೀ ಇದ್ದಾಗ ಅಡಿಟ್ನು ಮಾಡ್ತೇನೆ ನಾ ರೀ.
ಅಡಿಟ್ ಅಂದ್ರೆ ಯಾವ ಥರ?
ಅಡಿಟ್ ಅಂದ್ರೆ ನೋಡ್ರಿ, ನಾವು API ಅಂತೇಳಿ ಒಂದು ಸರ್ಟಿಫಿಕೇಶನ್ ಬಾಡಿ ಅದ ರೀ, ಅದು ಅಮೇರಿಕನ್ ಬಾಡಿ ಅದ ರೀ.
ಹಾಂ
API certificate ಕಂಪ್ನಿಗಳಿಗೆ ಕೊಡಿಸ್ಲಾಕ ನಮ್ಮ ಫ್ರೆಂಡ್ ಒಬ್ರು ಕನ್ಸಲ್ಟೆಂಟ್ ಅದಾರ, ಅವ್ರ ಅಂಡರ್ ನಾವು ಕೆಲಸ ಮಾಡ್ತೀವಿ.
ಹಾಂ ಹ್ಞೂ
ಅವರು ಪ್ರತಿ ದಿನಾನು ನನಗೆ 2,500 ರೂಪಾಯಿ ಕೊಡ್ತಾರೆ ಅವ್ರ ಇನ್ಕಮ್. ಅದು ಏನೋ ಬರೀ ಡಾಕ್ಯುಮೆಂಟ್ ತಯಾರು ಮಾಡೋದು, ಅವರಿಗೆ ಟ್ರೈನಿಂಗ್ ಕೊಡೋದು, ಅಡಿಟ್ ಫೇಸ್ ಮಾಡಾಕ ಆ ಕಂಪ್ನಿ ಒಳಗೆ ಇದ್ದವ್ರಿಗೆ ಎಲ್ಲರಿಗೂ ನಾವು ಸಪೋರ್ಟ್ ಮಾಡಿ ಆಡಿಟ್ ಪಾಸ್ ಮಾಡಿ ಕೊಟ್ಟಿವಿ ಅಂದ್ರೆ ಅವ್ರಿಗೆ ಮುಂದೆ ಕರೋಡೋದೊಳಗೆ ಅವ್ರು ಬಿಸ್ನೆಸ್ ಮಾಡ್ಬೋದು.
ಹಾಂ, ಯಾವ ಥರ ಕೊಡೋದು? ಹ್ಞೂ ಹಾಂ ಹಾಂ ಹ್ಞೂ ಹಾಂ. ಕೋಟಿ ಒಳಗೆ ಬಿಸ್ನೆಸ್ ಆಗುತ್ತೆ. ಹಾಂ
ಕಂಪ್ನಿಗೆ ಕೋಟಿ ಒಳಗೆ ಆರ್ಡರ್ ಸಿಗ್ತಾವು, ಎಕ್ಸ್ಪೋರ್ಟ್ ಆರ್ಡರ್ 100% ಸಿಗ್ತಾವು.
ಹಾಂ
ಈ ರೀತಿ ಅದನ್ನು ಮಾಡ್ತೀನಿ. ಪ್ಲಸ್ ಇದನ್ನು ಮಾಡ್ಕೋತ ಪ್ರತಿ ತಿಂಗಳು ಏನೂ ಇಲ್ಲಪ್ಪ ಅಂದ್ರೆ 1 ಲಕ್ಷ ರೂಪಾಯಿ ನಾನು ಆರಾಮ್ ಸರಿ ಇನ್ಕಮ್ ತಗೋತೇನೆ.
ಇನ್ಕಮ್ ಅದ. ಹಾಂ,
1 ಲಕ್ಷ ಅಂದ್ರೆ ಈಗ ಎಲ್ಲರೂ ಈ ರೀತಿ ಮಾಡ್ಕೋತ ಹೋದ್ರೆ 1 ಲಕ್ಷ ರೂಪಾಯಿ ಆರಾಮ್ ತಗೊಂಡ್ರೆ ಮತ್ತು ಅದು ಬಾಕಿ ಜಾಬದ್ದೇನು ಅಷ್ಟಿಲ್ಲ.
ಜೀವನ ನಡೀತದೆ, ಅವಶ್ಯಕತೆ ಇಲ್ಲ.
ಮತ್ತು ಇದರ ಪ್ಲಸ್ ಪಾಯಿಂಟ್ ಏನಪ್ಪಾ ಅಂದ್ರ ಇದು ಇಷ್ಟೇ ನಿಂದ್ರು ಅಮೌಂಟ್ ಅಲ್ಲ, ಬಿಸ್ನೆಸ್ ಮಾಡ್ಲಾತ್ತೀವಿ ಅಂದ್ರ ಯಾವಾಗಲೂ ಪ್ರತಿ ತಿಂಗಳು 5,000 ರಿಂದ 10,000 ರೂಪಾಯಿ ಏರ್ಕೋತನೇ ಹೋಗ್ತದ, ಇಳ್ಕೋತ ಬರಂಗಿಲ್ಲ.
ಹಾಂ ಹಾಂ ಹಾಂ
ಅದಕ್ಕೆ ಸ್ವಲ್ಪ ಅದ್ರ ಮೇಲೆ 100% ಫೋಕಸ್ ಇಟ್ಟು ಮಾಡಿದ್ವಿ ಅಂದ್ರ ಸಕ್ಸಸ್ ಆಕದ.
ಹಾಂ ಹಾಂ
ಪ್ಲಸ್ ನಮ್ಮ ದೇಶದೊಳಗೆ ಇರುವಂತ ಎಲ್ಲಾ ಹಳ್ಳಿಗಳು 2/3 ಹಳ್ಳಿ ಅದಾವು, 1/3 ಸಿಟಿ ಅದ.
ಹ್ಞೂ
ಸಿಟಿಯವರು ಅವರು ನಾಲೆಜ್ ಇರ್ತದ, ಹಳ್ಳಿಯವ್ರಿಗೆ ಗೊತ್ತಾಗಂಗಿಲ್ಲ.
ಗೊತ್ತಾಗ.
ಆದ್ರೆ ಹಳ್ಳಿ ಒಳಗೆ ಎಲ್ಲಾ ಫೆಸಿಲಿಟಿ ಇರ್ತದ, ಫಕ್ತ್ ಇಲ್ಲಿ ವಾತಾವರಣ ಇರಂಗಿಲ್ಲ ಆ ರೀತಿ ಇಂಡಸ್ಟ್ರಿ ಮಾಡ್ಬೇಕು.
ಹೌದು.
ಹಿಂಗಾಗಿ ನಮ್ಮ ಬಿಜಾಪುರ ಜಿಲ್ಲಾ ಸ್ವಲ್ಪ ಇಂಡಸ್ಟ್ರಿ ಒಳಗೆ ಹಿಂದೆ ಅದ ಅಂತ ತಿಳ್ಕೊಂಡಿವ್ರಿ.
ಹ್ಞೂ ಹ್ಞೂ
ಆದ್ರೆ ಪುನಾ, ಮುಂಬೈ, ಬೆಳಗಾವ, ಹುಬ್ಳಿ ಇವೆಲ್ಲ ಸರಿಯಾಗಿ ಇಂಡಸ್ಟ್ರಿ ಸರಿಯಾಗಿ ಆಗ್ಯಾವ.
ಹ್ಞೂ ಹಾಂ
ಇಲ್ಲಿ ರೈತಕಿದು ಸ್ವಲ್ಪ ಜಾಸ್ತಿ ಅದ.
ಹ್ಞೂ
ರೈತಕಿದು ಇದ್ರೂ ಸಹಿತ ಎಜುಕೇಟೆಡ್ ಜನ ಪ್ರತಿಯೊಬ್ಬರು, ಕೆಲವು ಮಂದಿಗೆ ಹೊಲ ಇರಂಗಿಲ್ಲ, ಕೆಲವು ಮಂದಿಗೆ ಏನೋ ಸಮಸ್ಯೆ ಇರ್ತಾವ, ಹೆಲ್ತ್ ಸಮಸ್ಯೆ ಇರ್ತದ, ಹೊಲದಾಗ ದುಡಿಯೋದು ಆಗ್ತಿರಂಗಿಲ್ಲ.
ಹ್ಞೂ
ಕೆಲವು ಮಂದಿಗೆ ಆಸ್ತಿ ಇರ್ತದ, ಆದ್ರೆ ಅವರು ತಮ್ಮ ಪ್ರೆಸ್ಟೇಜ್ಗಾಗಿ ಹೊಲದಾಗ ದುಡಿತಿರಂಗಿಲ್ಲ. ಅಂಥವ್ರು ಆರಾಮ್ ಕೂತ ಬಿಸ್ನೆಸ್ ಮಾಡ್ಕೋತ ಆರ್ಡರ್ ತಗೋದು, ಸ್ವಲ್ಪ ಸರಿಯಾಗಿ ಚೆನ್ನಾಗಿ ಮಾತಾಡಬೇಕು ಮತ್ತು ಒಳ್ಳೆ ಕ್ವಾಲಿಟೀಸ್ ಪ್ರಾಡಕ್ಟ್ ಕೊಡಬೇಕು.
ಮಾಡಿ. ಹಾಂ, ಮೆಟೀರಿಯಲ್.
ಕೊಡೋದ್ರಿಂದ ಬಿಸ್ನೆಸ್ ಸರಿಯಾಗಿ ನಡೆಯತ್ತದ್ರಿ, ಸಮಸ್ಯೆನೇ ಇಲ್ಲ.
ಹ್ಞೂ ಹ್ಞೂ
ಈ ರೀತಿ ಫಾರಿನ್ದೊಳಗೆ ಏನದ ರೀ, ಇಲ್ಲಿ ಅಂತೂ ನಾವಿನ್ನ ನಂದು ಎಷ್ಟೀಗ 50 ವರ್ಷ, ನಾನು ಈಗ ಸ್ಟಾರ್ಟ್ ಮಾಡಿದೆ.
ಹ್ಞೂ ಹಾಂ
ಫಾರಿನ್ದಾಗ ಆಸ್ಟ್ರೇಲಿಯಾದಾಗ ಅದು ಏನ್ ಮಾಡ್ತಾರೆ, ಓನ್ಲಿ 18 ವರ್ಷ ತನಕ ಎಜುಕೇಶನ್ ತಗೋತಾರ ಹುಡುಗರು.
ಹಾಂ, ಮುಂದೆ ಜಾಬ್ ಬಿಸ್ನೆಸ್ಗೆ.
ಇಲ್ಲ, ಮುಂದೆ 22 ವರ್ಷ ಆಗೋದ್ರೊಳಗ ಅವ್ರ ಕೈಯಾಗ ಒಂದ್ 2,000ರಿಂದ 4-5 ಸಾವಿರ ಮಂದಿ ಕೆಲಸ ಮಾಡ್ತಾರ. ಅಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಕಾರ.
ಹಾಂ ಹಾಂ ಹಾಂ, ನಮ್ಮಲ್ಲಿ
ಅಲ್ಲಿ ಕಲ್ಚರ್ ಹಂಗೆ. ನಮ್ಮಲ್ಲಿ ಏನದ, ನಾವು ಮುದುಕ ಆದ್ರೂ ನಿನ್ನ ಈಗ ಶುರು ಮಾಡಿವಿ ಅಂದ್ರೆ ನಾವು ಎಷ್ಟು ಅವ್ರಕ್ಕಿಂತ ಹಿಂದದೀವಿ ಅನ್ನೋ ತಿಳ್ಕೊಬೇಕು ನಾವು.
ಹಾಂ
ಅರ್ಬೋ ಕರ್ಬೋ ಒಳಗ ಇನ್ಕಮ್ ಆಕ್ಕದ.
ಹ್ಞೂ
ನಮ್ಮ ದೇಶದೊಳಗೆ ಎಷ್ಟೋ ಇಂಡಸ್ಟ್ರಿಯಲಿಸ್ಟ್, ರಿಲಯನ್ಸ್, ಮತ್ತು ಇವು ಅಂಬಾನಿ ಅಡಾನಿ ಇವರೆಲ್ಲ ಏನದಲ್ಲ, ಇವ್ರು ಮಾಡಿದ್ದು ಟಾಟಾದು, ಇವರೆಲ್ಲ ಮಾಡಿದ್ದ ಇದೇ. ಅವ್ರು ಏನು ಮಾಡ್ಕೊತ ಹೋಗಿಲ್ಲ, ಸುಮ್ಮ ಅದನ್ನೇ ಅದ್ರ ಮ್ಯಾಲ ಫೋಕಸ್ ಇಟ್ಕೊಂಡು ಹೋಗ್ಯಾರ. ಅದೇ ಇನ್ಕಮ್ ಹಂಗೆ ಇನ್ಕ್ರೀಸ್ ಆಗಿರ್ತದ. ಈ ರೀತಿ ನಮ್ ನಡ್ದ ಸರ್.
ನೀವು ಈಗ ಇದು ತಂದಿದ್ರಿ, ಏನು ಪ್ರಾಡಕ್ಟ್ ಇದು?
ಇದು ಏನಿಲ್ರಿ, ಇದು ನಮ್ಮ ಇವ್ರು ನಿಮ್ದು ಏನ ಯೂಟ್ಯೂಬ್ ಚಾನೆಲ್ ನಡೆದದಲ್ಲ ಸರ್, ಅದಕ್ಕ ನಾವು ನಮ್ಮ ಊರಾಗ ಸ್ವಲ್ಪ ನಾವು ಟಿ ಶರ್ಟ್ ಅದು ನಮ್ಮ ಕಂಪ್ನಿ ಅಡ್ವರ್ಟೈಸ್ ಸಂಬಂಧ ಸ್ವಲ್ಪ ಮಾಡಿದ್ರ ಸ್ವಲ್ಪ ಏನೋ ಒಂದು ಬದಲಾವಣೆ ಆಕ್ಕವು ನಮ್ಮ ಹೆಂಗ ಜನರೇಷನ್ ಒಳಗ ಅಂತೇಳಿ.
ಜನರೇಷನ್ ಇಂಪ್ರೆಷನ್ ಆಗತ್ತ.
ಇಂಪ್ರೆಷನ್ ಅನ್ನೋಕ್ಕಿಂತನೂ ರೀ, ಇದು ನಿಡೋಣಿ ಪ್ರಾಡಕ್ಟ್ಸ್ ಅಂದ್ರೆ ಏನಿದು ಅನ್ನಂಗ.
ಏನು?
ಅಂದ್ರೆ ಊರ ಹೆಸರೇ ಎಲ್ಲಾರು ತಮ್ಮ ಹೆಂಡ್ರ ಮಕ್ಕಳದ್ ಹಾಕ್ತಾರ, ತಮ್ಮ ತಾಯಿ ತಂದಿದ್ ಹಾಕ್ತಾರ. ಆದ್ರ ನಾವು ನಿಡೋಣಿ ಊರದ್ ಹಾಕಿವಿ ಅಂದ್ರೆ ಇದ್ರ ಅರ್ಥ ಏನಪ್ಪಾ ಅಂದ್ರ, ಒಂದ್ ಊರೊಳಗೆ ಇಂಥವ್ರ ಒಂದ್ ಮೂರ್ನಾಲ್ಕು ಮಂದಿ ಒಬ್ರ ಇಬ್ರ ತಯಾರಾದ್ರುನು ಅವ ಊರುಗಳು ಇದು ಹಾಕದ್. ನಾವೇನ್ ಬ್ಯಾರೆ ಊರ ತಿರಸ್ಕಾರ ಮಾಡ್ತೀವಿ, ಅವತ್ತನ್ನ ಹೇಟ್ ಮಾಡ್ತೀವಿ ಅಂತಲ್ಲ ಇದ್ರ ಉದ್ದೇಶ. ಅಂದ್ರ ಮೊದಲ್ ನಾವು ಮಾಡಿ ಅದ್ರದ್ದು ಎಕ್ಸ್ಪೀರಿಯನ್ಸ್ ತಗೊಂಡು ಅದ್ರೊಳಗೆ ಏನ್ ಕಮ್ಮಿ ಹೆಚ್ಚು ಅದಲ್ಲ ಅದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಳಕ್ ನಮ್ಗೆ ಅನುಕೂಲ ಆಕ್ಕದ.
ಅದೊಂದು ಲೋಗೋ.
ಅದಕ್ಕ ಪ್ರತಿಯೊಂದು ಊರನ್ನು ಪ್ರೀತಿ ಮಾಡ್ತಾನು, ನಮ್ಮ ಭಾರತ ದೇಶನೂ ಮಾಡ್ತಾನು, ನಮ್ಮ ಗ್ಲೋಬನು ಮಾಡ್ತಾನು, ನಾವೆಲ್ಲ ದೇಶಗಳನ್ನು ಪ್ರೀತಿ ಮಾಡ್ತೀವಿ. ಜಸ್ಟ್ ಏನದ ನಮ್ದು ಸ್ವಲ್ಪ ಸ್ಕೋಪ್ ಅದ, ಇಲ್ಲಿ ಒಂದು ಅಪಾರ್ಚುನಿಟಿ ಅದ. ನಮ್ ದೇಶ ಸ್ವಲ್ಪ ಹಿಂದದ ಅಂದ್ರೆ ಅದನ್ನ ಸುಧಾರಣೆ ಮಾಡಕ್ ನಮಗೆ ಅಪಾರ್ಚುನಿಟಿ ಅದ. ಪ್ಲಸ್ ನಾವು ಶ್ರೀಮಂತರಾಗ್ಬೋದು.
ಹೌದು.
ಬಡತನದೊಳಗೆ ಹುಟ್ಟುದು ಪಾಪ ಅಲ್ಲತ್ರಿ, ಆದ್ರೆ ಬಡತನದೊಳಗೆ ಸಾಯೋದು ಮಹಾಪಾಪ ಅಂತ ಇದನ್ನ ಹಿರಿಯರು ಹೇಳ್ತಾರೋ.
ಹೌದು,
ಅದಕ್ಕ ನಮ್ಮ ಯಂಗ್ ಜನರೇಷನ್ ಸ್ವಲ್ಪ ಇದ್ರ ಮ್ಯಾಲ ಫೋಕಸ್ ಕೊಟ್ರ ಅವ್ರಿಗೆ ಏನೋ ಒಂದು ಒಳ್ಳೇದ್ ಆಗ್ಬೋದು ಅಂತೇಳಿ ಇದೊಂದು ನನ್ನ ಅಳಿಲು ಸೇವೆ ಅಂತೇಳಿ ನಿಮ್ಗೆ ಹೇಳ್ತಾ ಇದ್ದೀನಿ ಸರ್.
ಒಳ್ಳೇದು. ಅಂದ್ರೆ ನಮ್ಮ ಮುಂದ್ಗಡೆ ಈಗ ನೋಡ್ತಾ ಇದ್ದೀರಿ, ಈಗ ನಮ್ಮ ಚಾನಲ್ ಲೋಗೋ ಕ್ರಿಯೇಟ್ ಮಾಡಿದ್ದಾರೆ, Nidoni special news ಅಂತೇಳಿ. ಹಿಂದ್ಗಡೆ ಅವ್ರದ್ದು ತಮ್ಮ ಕಂಪನಿ ಒಂದು ನಿಡೋಣಿ ಪ್ರಾಡಕ್ಟ್ ಅಂತ ನೀವು ನೋಡ್ತಾ ಇದ್ದೀರಿ. ಅಂದ್ರೆ ಆಲ್ ಇಂಡಸ್ಟ್ರಿಗೆ ಬೇಕಾದ ಸಣ್ಣ ಹೋಮ್ ಪ್ರೊಡಕ್ಷನ್ ಹಿಡಿದು ಇಂಡಸ್ಟ್ರಿಗೆ ಅಂದ್ರೆ ಕಂಪ್ನಿ ಬೇಕಾದಂತ 3 ಟಿ ಶರ್ಟ್ಗಳನ್ನ ನಮ್ಗೆ ಕೊಡುಗೆ ಕೊಟ್ಟಿದ್ದಾರೆ.
ನಿಮ್ದು ತೋರಿಸ್ರಿ, ನಿಮ್ದು ತೋರಿಸ್ರಿ ಮಲ್ಲ. ಇದು ನಿಡೋಣಿ ಸ್ಪೆಷಲ್ ನ್ಯೂಸು. ಇದು ಏನು ನಿಡೋಣಿ ಪ್ರಾಡಕ್ಟ್ಸ್, ನಮ್ಮ ಪುಣೆ ಚಿಂಚವಾಡ NP ಅಂದ್ರೆ ಅದು ಲೋಗೋ ಅದ ನಂದು, ಶಾರ್ಟ್ ಕಟ್ನೊಳಗೆ ನಿಡೋಣಿ ಪ್ರಾಡಕ್ಟ್ಸ್ ಈ ರೀತಿ ಮಾಡಿದೀವಿ ಸರ್.
ಆಮೇಲೆ ಇದು ಪ್ರಮೋಟರ್ ಅಂತ ಹೇಳಿದಾರೆ, NP ಅಂತೇಳಿ. ಈ ತರ ನಮ್ಗೆ
ಇದು ಹೆಂಗ ಶುರುವಾತ್ ಸುಮ್ಮನೆ ಎಷ್ಟೊಂದು ಸ್ವಲ್ಪ ಇದು ಅದ ಅಂತೇಳಿ ಸ್ವಲ್ಪ ಗ್ರೋತ್ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ಸುಮ್ಮ ಒಂದು ಸ್ವಲ್ಪ ಸಣ್ಣ ಪ್ರಮಾಣ ಸ್ಟಾರ್ಟ್ ಮಾಡಿ ಇವ್ರಿಗೆ ಸ್ವಲ್ಪ ಹೊರಗೆ ಗೊತ್ತಾಯ್ತಂದ್ರೆ ಜನರಿಗೆ ಸ್ವಲ್ಪ ಪಬ್ಲಿಕ್ ಆಗ್ತದ.
ಸ್ಟಾರ್ಟ್ ಮಾಡಿದ್ದಾರೆ.
ಬರೀ ನಮ್ಮ ಊರಾಗ ನಾವು ಮಾಡ್ತೀವಿ ಅಥವಾ ನಾ ಪುಣಾದಾಗ ಕೂತ್ ಮಾಡಿದ್ರು ನೀವು ಯೂಟ್ಯೂಬ್ ಚಾನಲ್ ನೋಡೋರು ಏನಾದ್ರು ಜಗತ್ತೆಲ್ಲ ನೋಡ್ತಿರ್ತಾರ, ಅವರು ಇದ್ರದ್ದು ಏನೋ ಒಂದ್ ಸ್ವಲ್ಪ ಏನಾದ್ರು ಒಂದು ತಿಳುವಳಿಕೆ ಅದು ಸಿಗ್ತಿತ್ತು ಅಥವಾ ಮೋಟಿವೇಶನ್ ಕೊಡ್ತಾರೋ ಅಥವಾ ನಮಗೂ ಏನಾದ್ರು ಒಂದು ತಿಳುವಳಿಕೆ ಅಥವಾ ಅದ್ರ ಬಗ್ಗೆ ಏನಾದ್ರು ಒಂದು ಪ್ರತಿಫಲ ಕೊಡ್ತಾರೇನೋ ಅಂತೇಳಿ ತಿಳ್ಕೊಂಡ ನಾವು ಇದನ್ನ ಮಾಡೀವ್ರಿ ಸರ್.
ಮೋಟಿವೇಶನ್ ತಗೊಳ್ಳಿ ಆತ. ಒಳ್ಳೇದಾಗಲಿ ಸರ್. ಇಲ್ಲಿವರೆಗೆ ನಮ್ಮ ಜೊತೆ ಕೊಡುಗೆ ಆಗಿ ಕೊಟ್ಟರು, ಗಿಫ್ಟ್ ಆಗಿ 3 ಟಿ ಶರ್ಟ್ಗಳನ್ನು ಕೊಟ್ಟಿದ್ದಾರೆ. ಜೊತೆಗೆ ನನ್ನ ಚಾನಲ್ ಕೂಡ ಲೋಗೋ ಇರುತ್ತೆ, ನಿಮ್ಮೂರಿಗೆ ನಾನು ಹಾಕೊಂಡು ಬರ್ತಾ ಇರ್ತೀನಿ, ನೀವು ಕೂಡ ಗುರ್ತಾ ಹಿಡ್ಬೋದು. ಹಿಂಗಾಗಿ ಅವ್ರದ್ದು ನಿಡೋಣಿ ಪ್ರಾಡಕ್ಟ್ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತೇಳಿ ನಾವು ಕೂಡ ಆಶಿಸ್ತಾ ಇದ್ದೀವಿ. ಯಾರೆಲ್ಲ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ಯಾರು ಕಂಪ್ನಿ ತೆಗಿಬೇಕು, ಸ್ವ ಉದ್ಯೋಗ ಮಾಡ್ತೀನಿ ಅನ್ನೋರು ಈ ವಿಡಿಯೋನ ತಪ್ಪದೆ ನೋಡ್ರಿ ಅಂತ ಹೇಳ್ತಾ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಇಷ್ಟ.